ಏನ್ ಹೇಳ್ತಿದ್ರ?
ಒಂದು ಹತ್ತು ನಾಲ್ಕನೇ ಕಲ್ಲು.
ಒಂದು ಹತ್ತು. ನಾಲ್ಕಲ್ಲಾಗ್ಯಾವೆ. ಯಾವೂರು?
ನಮ್ಮ ಕೂಡ್ಲಿಗಿ ಕೂಡ್ಲಿಗಿ.
ಕೂಡ್ಲಿಗೆ. ಆರಂಭ ಎಲ್ಲ ಮಾಡವೆ.
ಹ್ಞೂ, ಆರಾಮ್ ಮಾಡೋದು.
ನಿಮ್ಮ ಹೆಸರು?
Suresh.
Suresh. Phone number ಹೇಳಿ.
Double nine zero two eight five
Double nine zero two eight five
four three four three four four three.
two three four three. ಯಜಮಾನ ನಿಮ್ಮವ ಅಣ್ಣ ಹೊಸ ನಿಮ್ದ?
ಹೋಗೋಣ ಅಂದೆ.
ಏನ್ ಹೇಳ್ತಿದ್ರ?
ಐವತ್ತೆಂಟು.
ಐವತ್ತೆಂಟು. ಯಾವೂರು?
ನಾಲ್ಕು ಹ್ಞೂ
ನಾಲ್ಕತಿಹಳ್ಳಿ. ಎಷ್ಟು ಆರಲ್ಲ ಆಯ್ತಾ?
ಹ್ಞೂ
ಸಾವ್ಕಾರ್ರೆ, ಎಲ್ಲ ಆರಲ್ಲ ಇದೆ. ಓದ್ತಿ ಆ ಇದು ಇದು ಎರಡೂವರೆ ತಿಂಗಳು ಆಯ್ತಣ್ಣ.
ಕರ ಇದ್ರದನ ಅದು?
ಓ, ಇದ್ರ ಕಾರಣ ಎಲ್ಲ ವಿಡಿಯೋ ಹಿಡ್ಕೊಂಡು ಹೋಗ್ತಾರೆ ಸ್ವಾಮಿ. ಒಂದು ಟಿವಿಲಿ ಬರ್ಲೇ ಇಲ್ಲ, ಒಂದ್ ಸತಿಲು ವಾರದಲ್ಲಿ ಬರ್ಲೇ ಇಲ್ಲ. ಏನ್ ಮಾಡ್ತೀರಾ ನೀವು ಇವೆಲ್ಲ ಹಿಡ್ಕೊಂಡೋಗಿ? ವಾರ್ತಿಗಾರ ಹಾಕಿದ್ರೆ.
ನಿಮ್ಮ ಹೆಸರು?
Girish.
Girish.
Line man Girish ಅಂತ.
phone number ಹೇಳಿ.
Double nine four five one zero seven nine six zero.
Double nine four five one zero seven nine six zero.
ಅಲ್ಲಪ್ಪ, ನಿಮ್ದು ಅವ್ರದ್ದು.
ಅಣ್ಣ ನಿಮ್ಮವನಣ್ಣ?
ಹಾಂ, ನಮ್ಮ ಒಂದು ಐದು.
ಏನು ಹೇಳಿದ್ರಾ? ಒಂದು ಐದು. ಯಾವೂರು?
ಕಾಣಪ್ಪ.
ಪಾಂಡವಪುರ. ಎಷ್ಟು ಆರಲ್ಲಾಗ್ಯಾವ?
ಕಡೆ ಕಡೆ ಕಡೆ.
ಕಡೆ. ಆರಂಭ ಎಲ್ಲ ಮಾಡವೆ.
ಹಾಂ, ಎಲ್ಲ ಕಬ್ಬು ಗಿಬ್ಬು ಎಲ್ಲ ಹೊಡಿತೀವಿ.
ಕಬ್ಬು ಹೊಡೆದಿದ್ರ?
ಹಾಂ.
ಸಾಕಿರೋದು ವ್ಯಾಪಾರನ?
ಇಲ್ಲ ಇಲ್ಲ, ವ್ಯಾಪಾರಕ್ಕೆ ಬಂದೀವಿ, ಸಾಕಿರ ಭಯ್ಯ.
ಸಾಕಿರವು. ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟಸ್ವಾಮಿ ಗೌಡ.
ಪುಟ್ಟಸ್ವಾಮಿ ಗೌಡ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಹಾಂ.
ಎಂಟು ಒಂದು ಐದು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಐದು.
ಎಂಟು ಒಂದು ಐದು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಐದು. ಇವಕ್ಕೇನು ಹೇಳಿದಿರಾ?
ತೊಂಬತ್ತೈದು.
ತೊಂಬತ್ತೈದು. ಐ ಎರಡಲ್ಲಾಗ್ಯವೆ.
ಎರಡಲ್ಲು. ಎರಡಲ್ಲು.
ತೊಂಬತ್ತೈದು.
ಎರಡಲ್ಲು ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು.
ಹ್ಞೂ.
ಪಾಂಡವಪುರ.
ಹಾಂ, ಪಾಂಡಪುರ.
ಆರಂಭ ಮಾಡವ ಇವನು.
ಹಾಂ. ಅವು ನೀವು ಅದೇ ಎರಡಲ್ಲಿ ಎಂಬತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟವ್ರವ.
ಕಟ್ಸೋ.
ಅವನು ಬರ್ಕೊಂತಾನು.
ನೋಡು ನೀವು.
ಏನ್ ಹೇಳ್ತಿದ್ರ?
ಎಂಬತ್ತು ಸಾವಿರ ರೂಪಾಯಿ.
ಮೂವತ್ತು ನಲವತ್ತೆರಡು.
ನಲವತ್ತೆರಡು.
ಇನ್ನೊಂದು ನಂಗೆ ಎಪ್ಪತ್ತೆಂಟು.
ಎಷ್ಟು ಎರಡಲ್ಲಾಗ್ಯವ?
ಕಡೆ.
ಕಡೆ.
ಫಲಾಗೆ. ಅಣ್ಣ ಹೇಳಣ್ಣ, ನಾನು ಲಕ್ಷ್ಮಣ. ಹಲೋ.
ಇನ್ನೊಂದ್ ಜೊತೆ ಹಾಕಲ್ಲ.
ಯಾವೂರು?
ಮದಿ ಹೇಳಿ.
ಮಾದಿಹಳ್ಳಿ.
ಇನ್ನೊಂದ್ ಜೊತೆಯ ಒಂದ್ ಅಡ್ಡಕ್ಕೆ ಬೋರ್.
ಅಣ್ಣ ನಿಮ್ಮ ಅಣ್ಣ ಯಾವೂರವ? ರಂಗೇಗೌಡ. ಏನ್ ಹೇಳ್ತಿದ್ರ ಇವ?
ಯಾವ? ಅಲ್ಲ ಒಂದ್ ನೋಡು, ತಿಮ್ಮೇಗೌಡ ರಂಗೇಗೌಡ ಅಂತ.
ಇವ್ರು ಯಾಕೋ ಬರಕ್ ಇಷ್ಟಪಡಲ್ಲ.
ಹಂಗಂದ್ರೆ ಈಗ ನಮ್ಮೊಂದ್ ನಾನು ಹಿಡ್ಕ ಹಿಡ್ಕ ಹಿಡ್ಕ
ಬರೀ ಬರಲ್ಲಿ ನಿಮ್ಮವ ನಿಮ್ಮವ ನಿಮ್ಮವನ ಇದಕ್ಕೇನ್ ಹೇಳ್ತಿದ್ರ?
ತೊಂಬತ್ತೈದು.
ಎಷ್ಟು?
ತೊಂಬತ್ತೈದು.
ತೊಂಬತ್ತೈದು. ಇನ್ನು ಎಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಬಿದ್ದರಿ ಬಿದ್ದರಿ.
ಹೇಳ ಹೇಳ. ಸಂಜೆ ಈಗ ಬಂದರೆ ಬರ್ನಾ?
ಅದ್ಮೇಲೆ ನಿಮ್ಮವ
ನಮ್ಮ ನಮ್ಮ
ಏನ್ ಹೇಳ್ತಿದ್ರ?
ಅವು ಒಂದು ಐದು ಹೇಳ್ತೀವಿ
ಒಂದು ಐದು. ಇನ್ನು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಯಾವೂರವು?
ಅಳವೇಶ್ವರ.
ಹೊಳೆ ನರಸೀಪುರ.
ನೋಡ್ತಾ ದುಡ್ಡು ಕೊಡ್ತಾ
ಓ ಬಂದೆ ಬಂದೆ.
ಬನ್ನಿ, ಇವೆಲ್ಲ ನಮ್ಮ ಅವು ನಮ್ಮ.
ಹ್ಞೂ
ಮೀಟ್ ಅರ್ಥ.
ವಾಟ್ಸ್ ಎಲ್ಲ ಫುಲ್ ಬರ್ಲಿ ಯೂಟ್ಯೂಬ್ ಅಲ್ಲಿ.
ಅಲ್ಲಿ ಈಚೆ ಹೊಟ್ಟೆ ಒಳನರಸೀಪುರ ಹೇಳಾಯ್ತು, ಒಳನರಸೀಪುರ ಹೇಳಾಯ್ತು.
ಏನ್ ಐವತ್ತು ಜನ ಯಾರು ಬರಲ್ಲ ಅವರು. ನಮ್ ಕೊಟ್ಟಲ್ಲಿ ಯೂಟ್ಯೂಬ್ ಸ್ಟಾರ್ ಆಗ್ಬೇಕು ಅಷ್ಟೇ ಬಿಡಿ. ನಾವು ನಾನ್ ನೋಡಿ ಹಂಗಂತ ಅಷ್ಟೇ.
ಇದಕ್ಕೇನು ಹೇಳ್ತಿದ್ರ?
ಇವಾಗ ಒಂದು ಹದಿನೈದು ಹೇಳ್ತಾ ಇದೀವಿ.
ಒಂದು ಹದಿನೈದು. ರಘು
ಹಾ, ರಘು ಪಟೇಲ್, ಕರಡಿಗೆರೆ.
ಕರಡ್ಗೆರೆ.
ಬರ್ತಾರ ಬಿಡ್ರಿ, ಪದಾರ್ಥ ಒಳ್ಳೇದಿದ್ರೆ ಎಲ್ಲಾರ್ ತಕೊ ಬರ್ತಾರ ಕಣ್ರಿ.
ಎಲ್ಲ ಎಷ್ಟು ಜೊತೆ ಹಾಕಿ ಬಂದಿದ್ರ?
ಒಟ್ಟು ನಮ್ಮ ಹನ್ನೆರಡು ಜೊತೆ ಇವೆಲ್ಲ ನಮ್ಮ.
ಹನ್ನೆರಡು ಜೊತೆ ಅವೆ.
ಹಾ, ಎರಡು ಜೊತೆ ಒಂದ್ ನಾಲ್ಕು ಜೊತೆ ಕೊಟ್ಟಿದೀವಿ ಈಗ.
ಹಾಂ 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 ಫೋನ್ ನಂಬರ್ ಹೇಳಿ.
Double nine seven two four one six three double one.
Double nine seven two four one six three double one.
ಹಾ, ಅವು ನಮ್ಮ ಅವು ಒಂದು ಮೂವತ್ತೈದು ಹೇಳ್ತೀವಿ.
ಇವು ಒಂದು ಮೂವತ್ತೈದು.
ಹಾ, ಅವು ಎಂಬತ್ತ ಎಂಟು ಸಾವಿರ ಕೊಡ್ತಾ ಇದ್ವು. ಇವು ತೊಂಬತ್ತೈದು ಕೊಟ್ಟೆ.
ಇವು ಯಾವುದು ಇದು ಎಂಬತ್ತಾರು ಕೊಟ್ರಾ?
ತೊಂಬತ್ತೈದು ತೊಂಬತ್ತೈದಕ್ಕೆ ಸೇಲ್ ಆಯ್ತು ಇವು.
ತೊಂಬತ್ತೈದಕ್ಕೆ.
ಹಾ,
ಇವು ಎಂಬತ್ತೆಂಟು
ಅವು ಎಂಬತ್ತೆಂಟು ಕೊಟ್ಟು ಎಂಬತ್ತೆಂಟು ಸೇಲ್ ಆಯ್ತು.
ಆಗೋಯ್ತೆ, ಎಂಬತ್ತೆಂಟಕ್ಕೆ ಆಗೋಯ್ತೆ. ಇವು
ಅವು ಕೊಟ್ಟಿಲ್ಲ, ಅವು ತೊಂಬತ್ತೆಂಟು ಹೇಳ್ತಾ ಇದೀವಿ.
ತೊಂಬತ್ತ ತೊಂಬತ್ತೆಂಟು.
ತೊಂಬತ್ತೆಂಟು ಹೇಳ್ತಾ ಇದೀವಿ. ಅವು ಒಂದು ಇಪ್ಪತ್ತೈದು ಹೇಳ್ತಾ ಇದೀವಿ. ಒಂದಿನ ಮಾತು.
ಇವು ಒಂದು ಇಪ್ಪತ್ತೈದು. ಇನ್ನು ಯಾವ ಅಲ್ಲಾಗಿಲ್ಲ ಇವು.
ಹ್ಮ್, ಯಾವ ಅಲ್ಲ, ಒಂದು ಮೂವತ್ತೈದು.
ಅದು ಒಂದು ಮೂವತ್ತೈದು, ಅವು ತೊಂಬತ್ತಾರು.
ಅವು ತೊಂಬತ್ತಾರು.
ಈ ಕಡೆ ನಿಮ್ಮವನ?
ಹಾ, ಒಂಟಿ ಒಂದ್ ಐದಾರು ಇವು ನಮ್ಮ. ಅವೊಂದ್ ಜೊತೆ ಅವು ನಮ್ಮ.
ಹಾಂ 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 ಅವಕ್ಕೇನು ಹೇಳ್ತಿದ್ರ?
ಅವಕ್ಕೆ ತೊಂಬತ್ತಾರು ಹೇಳ್ತಾ ಇದೀವಿ.
ತೊಂಬತ್ತಾರು.
ಹಾ,
ಇದಕ್ಕೆ ಒಂಟಿ
ದೊಡ್ಡದು ಅದಕ್ಕೆ ಒಂಟಿಗೆ ಅರವತ್ತೆರಡು ಹೇಳ್ತಾ ಇದೀವಿ.
ಅರವತ್ತೆರಡು. ಇದು
ಅದು ಇದು ಚಿಕ್ಕದು, ಇದಕ್ಕೆ ಇಪ್ಪತ್ತಾರು ಹೇಳ್ತಾ ಇದೀವಿ.
ಇಪ್ಪತ್ತಾರು. ಇದು ನಿಮ್ಮವನ?
ಅದು ನಮ್ದು.
ಇದಕ್ಕೇನು ಹೇಳ್ತಿದ್ರ?
ಅದಕ್ಕೆ ನಲ್ವತ್ತಾರು ಹೇಳ್ತಾ ಇದೀವಿ.
ನಲವತ್ತಾರು. ಇದು ಕರ ನಲವತ್ತೆಂಟು.
ಇದು ನಲವತ್ತೆಂಟು. ಅದು ದೊಡ್ಡದು, ಅದು ಎಪ್ಪತ್ತೈದು.
ಅದು ದೊಡ್ಡದು ಎಪ್ಪತ್ತೈದು.
ನೋಟ್ ಕೊಟ್ಟಿರ್ಬೇಕು.
ಕೊಟ್ಟಿಲ್ಲ
ಕೊಟ್ಟಿಟ್ಟವನೇನೋ.
ನಿಮ್ಮವನಣ್ಣ ಏನು ಹೇಳ್ತಿದ್ರ?
ಅವ ನಲವತ್ತು.
ನಲವತ್ತು. ವರಿಕರುಗಳ ಕಟ್ಸು.
ಅಲ್ಲಲ್ಲ,
ಏನೋ ಒಂದು ವರ್ಷದ, ಇನ್ನು ವರ್ಷ ಆಗಿಲ್ಲ.
ಇಲ್ಲ ಇಲ್ಲ, ಒಂದ್ ಆಯತೆ, ಒಂದ್ ತಿನ್ನ ಆಯಿಲ್ಲ.
ಹಾಂ ಹಾಂ
ಒಂದ್ ವರ್ಷ ಲೆಕ್ಕ ಹಾಕೊಂಡ್ರೆ
ಎರಡು ಒಂದ್ ವರ್ಷ.
ಒಂದ್ ವರ್ಷ ಲೆಕ್ಕ ಹಾಕಬಹುದು.
ಇವು ನಿಮ್ಮವನ?
ಹ್ಮ್
ಇವಕ್ಕೇನು ಹೇಳ್ತಿದ್ರ?
ನಲವತ್ತಾರು.
ನಲವತ್ತಾರು. ಇವು ವರಿಗಳು
ಇಲ್ಲ, ಇವು ಎಂಟು ಕಟ್ಸೆ.
ಹೆಣ್ಗಡ್ಸು.
ಕಟ್ಸು.
ಹ್ಮ್
ಎಷ್ಟು? ನಲವತ್ತಾರು.
ಎಲ್ಲ ಲೆಕ್ಕ.
ಲೆಕ್ಕದಾದ್ರ ಅವ್ರು.
ಏನ್ ಹೇಳ್ತಿದ್ರ?
ಆ
ಏನ್ ಹೇಳ್ತಿದ್ರ?
ಯಾವ ಎಂಬತ್ತೆರಡು.
ಎಂಬತ್ತೆರಡು.
ಹಾ.
ಎಷ್ಟು ಆರಲ್ಲ?
ಹಾ.
ಯಾವೂರವು?
ಪಾಂಡವಪುರ.
ಪಾಂಡವಪುರ.
ಹಾ.
ಆರಂಭ ಎಲ್ಲ ಮಾಡವೆ?
ಹಾ, ಗಾಡಿ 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 ಗೀಡಿ ಎಲ್ಲ ಗಾಡಿ ಹೊಡೆದಿರೋ ಪಾಠ ಮಾಡ್ಬೇಕು.
ಗಾಡಿ ಗಾಡಿ ಹೊಡೆದವೆ? ಹಾಂ ಹಾಂ.
ನಮ್ಮ ಕಣ್ರಿ
ಏನ್ ಹೇಳಿದ್ರ?
ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು. ಯಾವೂರವು?
ಕಾಡ್ಸೋರು.
ಹಾ, ಕಾಡ್ಸೂರು ಎಲ್ಲಿ?
ಕಾಡ್ಸೋರು. ಇಲ್ಲೇ ಮೈಸೂರು ಪಕ್ಕ.
ಮೈಸಂದ್ರ. ಹಾಂ ಹಾಂ. ಇದೆಷ್ಟು ಆರಲ್ಲ?
ಹಾ. ನೋಡ ಆಗದಾದ್ರೆ ಓ ಅರವತ್ತೈದು ಹೇಳ್ತೀನಿ ನೋಡು. ಅರವತ್ತೈದು.
ನಿಮ್ಮವನಣ್ಣ?
ಹಾ, ನಮ್ಮ ಮಾಡ್ತೀನಿ.
ಏನ್ ಹೇಳಿದ್ರ?
ಓಕೆ, ಒಂದು ಹತ್ತು ಹೇಳ್ತಾ ಇದೀವಿ ವ್ಯಾಪಾರ.
ಒಂದು ಹತ್ತು.
ಹ್ಮ್.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಇನ್ನು.
ಯಾವೂರವು?
ಹಾ.
ಯಾವೂರು?
ನಮ್ದು ನಾಗಮಂಗಲ ತಾಲೂಕ್, ಮಂಡ್ ಮಂಡ್ಯ ಇದೆ, ನಾಗಮಂಗಲ ತಾಲೂಕ್.
ನಾಗಮಂಗಲ ತಾಲೂಕು.
ಏನ್ ಸ್ವಾಮಿ?
ನಿಮ್ಮವ ಯಾರವ ಇವು?
ನಮ್ಮ ತಗೊಂಡ್ರಿ.
ನಿಮ್ಮವ ಯಾವೂರವು?
ನಮ್ಮ ಯಾವ?
ಸ್ವಾಮಿ, ನಮ್ಮ ಹತ್ರ
ಮಾತಾಡ ಮಾತಾಡು ಮನುಷ್ಯನ ಅಂತ ಹೇಳಿ ಇಲ್ಲೇ.
ಮಚ್ಚನಹಳ್ಳಿ.
ಮಂಚನ. ಏನ್ ಹೇಳಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು. ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಆಗಿಲ್ಲ, ಅಲ್ಲ, ಆಗಿಲ್ಲ.
ನಿಮ್ ನಿಮ್ಮ ಹೆಸರು?
ಯಾವ್ದ್ರಿ ಚಾನಲ್? ನಮ್ಮ ಹೆಸರು ಮಂಜು ಯಾದವ್ ಅಂತ.
ಮಂಜುನಾಥ್. ಫೋನ್ ನಂಬರ್ ಹೇಳಿ.
ನೈನ್ five ನಿಂದ ಹೇಳ.
ಹೇಳು nine three nine three eight zero five eight three zero three zero.
Nine three eight zero five eight three zero three zero.
ಯಾವ channel?
YouTube Karunada creation. ಅಣ್ಣ ನಿಮ್ಮವನಣ್ಣ
ಅಲ್ಲಣ್ಣ.
ಅಲ್ವಾ? ನೀವು ತಾಣಕ್ ಬಂದಿದ್ದೀರಾ?
ಹ್ಮ್
ಯಾವೂರವರು?
ಹುಬ್ಳಿ ಹುಬ್ಳಿ ಹುಬ್ಳಿ.
ಹುಬ್ಳಿ. ಅಲ್ಲ ತಗೊಂಡ್ರ?
ಏ ಇನ್ನೂ ಇಲ್ರಿ, ಇನ್ನೂ ಇಲ್ಲ.
ನೋಡ್ತಾ ಇದ್ರ?
ನೋಡ್ತಾ ಇದೀವಿ.
ನಿಮ್ಗಾಗಂತವು ದನಗಳವ ಇವ್ ಆಗ್ತಾವ?
ಅದಾವು ಇವೆಲ್ಲ ಆಗ್ತಾವ ಇವು. ಹಾ.
ಹಾಂ ಹಾಂ.
ಹೌದಾ? ಈ ಮಳೆಗೆ ಏನ್ ಒಟ್ಲಾಕ್ತೀರಾ, ಚೆಲ್ತೀರಾ?
ಅಂದೇನು ಕೊಡೋಣ.
ಬೇಡ, ಬಾಡಿಗೆ ಹುಟ್ಲಿ.
ಹ್ಮ್ ಮಾಡಿಕೋಬೇಕಾರೆ ಅದಕ್ಕೇನ್ ತೊಂದ್ರೆ ಇಲ್ಲ. ಅದು ಇರೋ.
ಕೊಡ್ರಮ್ಮಪ್ಪ.
ಕೈ ಏನಾಗದೆ ನಡೀತದ?
ಓನರ್ ಇವರೇ, ಓನರೇ. ಟಿವಿ ಹಾಕ್ಬಿಡಿ.
ಹಸಿಗೆ ಎಷ್ಟು ಕೊಟ್ರಿ ಸೀಮೆ ಹಸಿಗೆ?
ಎಲ್ಲ ಒಟ್ಟಿಗೆ ಅರವತ್ತೈದು.
ಮೂರಿಂದ ಅರವತ್ತೈದಾ?
ಹ್ಞೂ, ಅರವತ್ತೈದು.
ಓ, ಚೀಪಾಗಿ ಸಿಕ್ಕೈತೆ ಹಂಗಾರೆ.
ಬರ್ಲಿಕ್ಕೆ ಯಾನ ಜಲ್ದಿ ಆ ಜಾಗ ಅವರು.